ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Jnana Belagu YouTube channel. ಎಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಹಿಂದೆ ಹಿಂದಿನ ತರಗತಿಯಲ್ಲಿ ಏನು ಕಲ್ತಿದ್ದೀವಿ ಅನ್ನೋದನ್ನು ಮೆಲುಕು ಹಾಕೋಣ. ಹಿಂದಿನ ತರಗತಿಯಲ್ಲಿ ಪತ್ರಲೇಖನದ ಕುರಿತಾಗಿ, ಪತ್ರಲೇಖನ ಅಂದರೆ ಏನು, ಅದರ ಸ್ವರೂಪ ಏನು, ಲಕ್ಷಣಗಳು ಯಾವುದು, ಪ್ರಕಾರಗಳು ಯಾವುದು ಅನ್ನೋದನ್ನು ನಾವು ಡೀಟೇಲ್ ಆಗಿ ವಿಸ್ತಾರವಾಗಿ ಅಭ್ಯಾಸ ಮಾಡಿದ್ದೀವಿ. ಇವತ್ತಿನ ಕ್ಲಾಸಲ್ಲಿ ನಾವು ವ್ಯವಹಾರಿಕ ಪತ್ರ ಬರೆಯೋದು ಹೇಗೆ, ಅದರ ಹಂತಗಳು ಯಾವುದು, ಏನು ಅನ್ನೋದನ್ನು ಒಂದೆರಡು ಪತ್ರಗಳ ಉದಾಹರಣೆಯೊಂದಿಗೆ ತಿಳ್ಕೊಳ್ಳೋಣ. ಈ ಪತ್ರಲೇಖನದ ಅರ್ಥ ಸ್ವರೂಪದ ವಿಡಿಯೋವನ್ನು ಯಾರ್ಯಾರು ನೋಡಿಲ್ಲ ನೋಡಿ, ಅಂದರೆ ನಿಮಗೆ ಮುಂದಿನ ಪತ್ರ ನಿಮಗೆ ಈಸಿಯಾಗಿ ಸರಳವಾಗಿ ಅರ್ಥ ಆಗುತ್ತೆ. ವ್ಯವಹಾರಿಕ ಪತ್ರ, ವ್ಯವಹಾರಿಕ ಪತ್ರ, manavi patra ಅಥವಾ ಔಪಚಾರಿಕ ಪತ್ರನೋ ಅಂತಲೂ ಕೂಡ ಕರೀಲಾಗುತ್ತೆ. ವ್ಯವಹಾರಿಕ ಪತ್ರ, ವ್ಯವಹಾರಿಕ ಪತ್ರದಲ್ಲಿ ಹಂತಗಳಿರುತ್ತೆ, ನಿಯಮಗಳಿರುತ್ತೆ, ಅದು ಏನು ಅನ್ನೋದನ್ನು ನೋಡೋಣ. ಇಂದ, ಇವರಿಂದ, ಇವರಿಂದ ಅಂತಾದರೂ ಬರಿಬೋದು ಅಥವಾ ಇಂದ ಅಂತಾದರೂ ಕೂಡ ಬರಿಬಹುದು. ಹಾಗೆ ನಂತರದ ಹಂತ ಇವರಿಗೆ, ಗೆ ಅಥವಾ ಇವರಿಗೆ. ಇಲ್ಲಿ ಇದು ಎಡಭಾಗಕ್ಕೆ ಬರುತ್ತೆ, ಇವರಿಂದ ಇವರಿಗೆ ಎಡಭಾಗಕ್ಕೆ ಬರುತ್ತೆ. ಬಲಭಾಗದಲ್ಲಿ ದಿನಾಂಕ, ನೀವು ಬರಿ ಬರೆಯುವಂತಹ ಬಲಭಾಗದಲ್ಲಿ ದಿನಾಂಕ, ಯಾವ ದಿನ ಪತ್ರ ಬರಿತಾ ಇದ್ದೀರಾ ಅದೇ ದಿನಾಂಕವನ್ನು ಬರಿಬೇಕು. ಇವರಿಂದ ಇವರಿಗೆ, ನಂತರ ಮಾನ್ಯರೇ, ನಂತರದ ಹಂತ ಯಾವುದು? ಮಾನ್ಯರೇ, ಸಂಬೋಧನಾ ಪದ ಇದು. ನಂತರ ವಿಷಯ, ವಿಷಯ ಏನಿದೆ ಅನ್ನೋದನ್ನು ಒಂದು ಲೈನಲ್ಲಿ ನೀವು ಸಂಕ್ಷಿಪ್ತವಾಗಿ ಬರಿಬೇಕು. ನಂತರ ಒಡಲು, ಒಡಲು ಅಂತಂದರೆ ಏನಿಲ್ಲಿ ಈ ವಿಷಯ ಏನಿದೆ ಎಲ್ಲ ಒಂದು ದಿನಾಂಕ ಕಾರಣದೊಂದಿಗೆ ನೀವು ಇಲ್ಲಿ ನಾಲ್ಕೈದು ವಾಕ್ಯಗಳಲ್ಲಿ ಅದನ್ನು ವಿವರಿಸಬೇಕು. ತದನಂತರ ನಮಸ್ಕಾರಗಳೊಂದಿಗೆ, ಹೌದಾ? ಆಮೇಲೆ ಇಲ್ಲಿ ಅಂದರೆ ಬಲಭಾಗದಲ್ಲಿ ತಮ್ಮ ವಿಧೇಯ ವಿದ್ಯಾರ್ಥಿ, ಸಹಿ, ಸಹಿ ಕಂಪಲ್ಸರಿ ಇರಲೇಬೇಕು. ಇದು ಪತ್ರ ಒಳಗೊಂಡಿರುವಂಥ ಹಂತಗಳು. ಈಗ ನೋಡೋಣ, ಇವರಿಂದ, ಇವರಿಂದ ಅಂತಂದರೆ ಏನು? ಇವರಿಂದ ಪತ್ರವನ್ನು ಯಾರು ಬರೀತಾ ಇದ್ದಾರಲ್ಲ ಅವರ ಒಂದು ವಿಳಾಸ, ಹೆಸರು, ವಿವರಣೆ. ನೋಡಿ ಇಲ್ಲಿ ಚಿನ್ಮಯ್ ಜಿ ಎಂ, ಎಂಟನೇ ತರಗತಿ, ಎ ವಿಭಾಗ, ಜವಾಹರ ನವೋದಯ ಶಾಲೆ, ಧಾರವಾಡ. ಅವ್ರ ಹೆಸರು, ಶಾಲೆ, ತರಗತಿ, ಶಾಲೆ ಹೆಸರು, ಸ್ಥಳ ಎಲ್ಲದನ್ನು ಕಂಪಲ್ಸರಿಯಾಗಿ ವಿವರವಾಗಿ ಬರಿಬೇಕು. ಯಾರು ಪತ್ರ ಬರೀತಾ ಇದ್ದಾರಲ್ಲ ಅವರ ವಿಳಾಸವನ್ನು ಪ್ರಾರಂಭದಲ್ಲಿ ಬರಿಬೇಕು.
ಇಲ್ಲಿ ಬಲಭಾಗದಲ್ಲಿ ದಿನಾಂಕ ಇರಲೇಬೇಕು. ಯಾವಾಗ ಬರೀತಾ ಇದ್ದೀರಾ ಡೇಟ್ ಕೂಡ ಇದು ಕಂಪಲ್ಸರಿಯಾಗಿರುತ್ತೆ, ಇದನ್ನು ಕೂಡ ಬರಿಬೇಕು. ನಂತರ ಯಾರಿಗೆ ಪತ್ರ ಬರೀತಾ ಇದ್ದೀರಾ, ಯಾರಿಂದ ಅನ್ನೋದು ಆಯಿತು, ಯಾರಿಗೆ ಪತ್ರ ಬರೀತಾ ಇದ್ದೀರಾ ಅದು ಇವರಿಗೆ ಅಥವಾ ಗೆ, ಬರೀ ಗೆ ಅಂತಲೂ ಕೂಡ ಬರ ಬರಿಬಹುದು. ನೋಡಿ, ತರಗತಿ ಅಧ್ಯಾಪಕರು ತರಗತಿ ಅಧ್ಯಾಪಕರು ಜವಾಹರ ನವೋದಯ ಶಾಲೆ ಧಾರವಾಡ. ಯಾರಿಗೆ ಬರೀತಾ ಇದ್ದೀರಾ, ಶಾಲೆ ಹೆಸರು, ಸ್ಥಳ, ಇದು ಸಂಪೂರ್ಣ ವಿವರವಾಗಿ ಇರಬೇಕು. ಒಂದು ವೇಳೆ ನಿಮ್ಮ ಕ್ವಶನ್ನಲ್ಲಿ ಕೆಲವೊಂದು ಸಾರಿ ಕ್ವಶನ್ನಲ್ಲಿನೇ ಕೊಡಲಾಗತ್ತೆ. ನೀವು ಉದಾಹರಣೆಗೆ ನೀವು ರಮೇಶ್ ಸರಕಾರಿ ಪ್ರೌಢಶಾಲೆ ಸಿಂಧನೂರಿನಲ್ಲಿ ಓದ್ತಾ ಇದ್ದೀರಿ ಅಂತ ಭಾವಿಸಿ, ಹೌದಾ, ಭಾವಿಸ್ರಿ ಅಂತ ಅಲ್ಲಿ ಇಂದನೂ ಅವರೇ ಕೊಟ್ಬಿಟ್ಟಿರ್ತಾರೆ, ಗೆ ಅಂತ ಅವರು ಕ್ವಶನಲ್ಲಿ ಕೊಟ್ಟೇ ಕೊಟ್ಟಿರ್ತಾರೆ. ಅದು ಕ್ವಶನಲ್ಲಿ ಇತ್ತು ಅಂತಂದರೆ ಅದನ್ನೇ ನೀವು ಯೂಸ್ ಮಾಡ್ಕೋಬೇಕು, ಅದನ್ನೇ ಉಪಯೋಗ ಮಾಡಿ ಬರಿಬೇಕು. ನಂತರದ ಹಂತ ಮಾನ್ಯರೇ, ಇದು ಸಂಬೋಧನೆ, ಯಾರಿಗೆ ಬರೀತಾ ಇದ್ರಲ್ಲ ಅವರನ್ನು ಸಂಬೋಧನೆ ಮಾಡುವಂತಹ ಪದ. ನಂತರ ವಿಷಯ, ವಿಷಯ ಏನು, ಎರಡು ದಿನ ರಜೆ ನೀಡುವಂತೆ ಕೋರಿ, ಇದು ಲೀವ್ ಲೆಟರು, ಎರಡು ದಿನ ರಜೆ ನೀಡುವಂತೆ ಕೋರಿ, ಇದು ಸಂಕ್ಷಿಪ್ತವಾಗಿ ಇರಬೇಕು ಒಂದೇ ಲೈನಲ್ಲಿ. ನಂತರ ಏನಿಲ್ಲಿ ವಿಷಯದ ವಿವರಣೆ, ಯಾಕೆ ಬೇಕಪ್ಪ ರಜಾ, ಯಾವಾಗ ಬೇಕು ಅನ್ನೋದು ಡಿಟೇಲ್ ಆಗಿ ಇಲ್ಲಿ ವಿವರಣೆಯನ್ನು ನೀವು ಕೊಡಬೇಕಾಗತ್ತೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆಯು ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತು ಮೂರರಂದು ಬೆಳಗಾವಿಯಲ್ಲಿ ನೆರವೇರುತ್ತಿದೆ. ಈ ಸಂಭ್ರಮದಲ್ಲಿ ನಾನು ಅಗತ್ಯವಾಗಿ ಪಾಲ್ಗೊಳ್ಳಬೇಕಾಗಿದೆ. ಆದುದರಿಂದ ದಯವಿಟ್ಟು ಮೇಲ್ಕಾಣಿಸಿದ ಎರಡು ದಿನಗಳಿಗೆ ಮೇಲ್ಕಾಣಿಸಿದ ಎರಡು ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ಕೊನೆಯ ಹಂತ ನಮಸ್ಕಾರಗಳೊಂದಿಗೆ. ನೋಡಿ, ನಮಸ್ಕಾರಗಳೊಂದಿಗೆ ತಮ್ಮ ವಿಧೇಯ ವಿದ್ಯಾರ್ಥಿ. ಯಾರು ಬರೀತಾ ಇದ್ದೀರಲ್ಲ ವಿಧೇಯ ವಿದ್ಯಾರ್ಥಿ, ಅವರು ಸಹಿ ಮಾಡಬೇಕು, ಕೆಳಗಡೆ ಹೆಸರನ್ನು ಬರಿಬೇಕು. ಹೀಗೆ ಈ ಪತ್ರ ಈ ಎಲ್ಲ ಹಂತಗಳನ್ನು, ಯಾವುದೇ ವ್ಯವಹಾರಿಕ ಪತ್ರ ಆದರೂ ಕೂಡ ಈ ಹಂತಗಳನ್ನು ಒಳಗೊಂಡಿರುತ್ತೆ. ಇದೇ ಸ್ಟೆಪ್ಸ್ಗಳನ್ನು ನೀವು ಬರಿಬೇಕಾಗತ್ತೆ. ವಿಷಯ ಏನು ಕ್ವಶನಲ್ಲಿ ಏನು ವಿಷಯ ಕೊಟ್ಟಿರ್ತಾರೆ, ವಿಷಯ ಬದಲಾವಣೆ ಆಗುತ್ತೆ, ಆದರೆ ಹಂತಗಳು ಮಾತ್ರ ಅದೇ ಆಗಿರುತ್ತೆ.
ನೋಡಿ, ಮತ್ತೊಂದು ವ್ಯವಹಾರಿಕ ಪತ್ರ ಅಥವಾ manavi patra. ಹಂತಗಳು: ಇಂದ ಅಥವಾ ಇವರಿಂದ, ಇವರಿಗೆ, ಇಲ್ಲಿ ಬಲಭಾಗದಲ್ಲಿ ದಿನಾಂಕ, ನೆಕ್ಸ್ಟು ಮಾನ್ಯರೇ, ವಿಷಯ, ವಿಷಯದ ವಿವರಣೆ, ವಂದನೆಗಳೊಂದಿಗೆ ಅಥವಾ ನಮಸ್ಕಾರಗಳೊಂದಿಗೆ, ನೆಕ್ಸ್ಟು ತಮ್ಮ ವಿಶ್ವಾಸಿ, ಸಹಿ. ಓಕೆ, ಇವು ಹಂತಗಳು. ಇವರಿಂದ, ಇವರಿಂದ ಅಂತಂದರೆ ಯಾರು ಪತ್ರ ಬರೀತಾ ಇದ್ದಾರೆ? ಶ್ರೀ ಸಂಗಮೇಶ, ಕೋಟೆ ಬೀದಿ, ಬಿಜಾಪುರ, ಇದು ಪಿನ್ ಕೋಡು. ಅವರ ಹೆಸರು, ಇಲ್ಲಿ ಏರಿಯಾ, ಕೋಟೆ ಬೀದಿ ಏರಿಯಾ, ಅದು ಊರು ಅಥವಾ ಸ್ಥಳ. ನೀವು ಹಿಂದೆ ಬರೆದಿರೋದು ವಿದ್ಯಾರ್ಥಿಯಾಗಿದ್ಕೊಂಡು ಒಂದು ಶಾಲೆಗೆ ಅಥವಾ ಶಿಕ್ಷಣ ಸಂಸ್ಥೆಗೆ ಬರೀತಾ ಇದ್ದೀರಾ. ಸೊ ಹಾಗಾಗಿ ಶಾಲೆ ಹೆಸರು, ತರಗತಿ ಅದೆಲ್ಲ ಬರಿಬೇಕು. ಇಲ್ಲಿ ಇವರು ಒಂದು ವಿದ್ಯಾರ್ಥಿ ಅಲ್ಲ, ಏನೂ ಅಲ್ಲ, ಇವರು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಇವ್ರ ಹೆಸರು, ಇವರ ಏರಿಯಾ ಹಾಗೂ ಸ್ಥಳವನ್ನು ಬರಿಬೇಕು. ಯಾವ ದಿನ ಬರೀತಾ ಇದ್ದಾರೆ ಅದರ ಒಂದು ದಿನಾಂಕವನ್ನು ಹಾಕಬೇಕು. ಯಾರಿಗೆ ಬರೀತಾ ಇದ್ದಾರಪ್ಪ? ಜಿಲ್ಲಾಧಿಕಾರಿಗಳಿಗೆ ಬರೀತಾ ಇದ್ದಾರೆ. ಜಿಲ್ಲಾಧಿಕಾರಿಗಳು ಯಾವ ಜಿಲ್ಲೆ? ವಿಜ ವಿಜಯ ವಿಜಯಪುರ ಜಿಲ್ಲೆ, ಬಿಜಾಪುರ ಜಿಲ್ಲೆ ಅಥವಾ ವಿಜಯಪುರ ಜಿಲ್ಲೆ. ಪಿನ್ ಕೋಡ್ ಇದು ವಿಜಯಪುರ ಜಿಲ್ಲೆ, ಹೌದಾ? ನೆಕ್ಸ್ಟು ಮಾನ್ಯರೇ, ಸಂಬೋಧನಾ ಪದ ಇದು ಮಾನ್ಯರೇ. ವಿಷಯ: ಕೋಟೆ ಬೀದಿಗೆ ನೀರಿನ ಸೌಲಭ್ಯ ಒದಗಿಸುವಂತೆ ಕೋರಿ. ಅಲ್ಲಿ ಅವರು ಏರಿಯಾದಲ್ಲಿ, ಅವ್ರ ಬೀದಿಯಲ್ಲಿ ಏರಿಯಾದಲ್ಲಿ ನೀರಿನ ತೊಂದರೆಯಾಗಿದೆ, ಅದನ್ನು ಸೌಲಭ್ಯನ ಒದಗಿಸ್ರಿ, ನೀರು ಸಪ್ಲೈ ಆಗ್ತಿಲ್ಲ, ಬರ್ತಾ ಇಲ್ಲ ನಮ್ಮ ಏರಿಯಾಕ್ಕೆ, ನೀರನ್ನು ಸರಿಯಾಗಿ ಒದಗಿಸ್ರಿ ಅಂದ್ಕೊಂಡು ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಇಲ್ಲಿ ಪತ್ರವನ್ನು ಬರೀತಾ ಇದ್ದಾರೆ. ಇದು ವಿಷಯ ಸಂಕ್ಷಿಪ್ತವಾಗಿ ಒಂದು ಲೈನಲ್ಲಿ. ನೆಕ್ಸ್ಟು ವಿಷಯದ ವಿವರಣೆ. ವಿಷಯದ ವಿವರಣೆ ನೋಡಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಕೋಟೆ ಬೀದಿಯಲ್ಲಿ ಸುಮಾರು ಅರವತ್ತು ಮನೆಗಳಿದ್ದು, ಅಲ್ಲಿ ಸಮಸ್ಯೆಗಳನ್ನು ಎಲ್ಲ ವಿವರಿಸ್ತಾ ಇದ್ದಾರೆ. ಸಮಸ್ಯೆಗಳನ್ನು ಎಲ್ಲದನ್ನು ಅವರು ವಿವರಿಸ್ತಾ ಇದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಕೋಟೆ ಬೀದಿಯಲ್ಲಿ ಸುಮಾರು ಅರವತ್ತು ಮನೆಗಳಿದ್ದು ಕೊಳಾಯಿಯ ವ್ಯವಸ್ಥೆ ಇಲ್ಲದೆ, ಕೊಳಾಯಿ ಅಂತಂದರೆ ಏನಿಲ್ಲಿ ಪೈಪ್ ಅಂತ, ಕೊಳಾಯಿಯ ವ್ಯವಸ್ಥೆ ಇಲ್ಲದೆ ಕುಡಿಯುವ ನೀರಿಗೆ ತುಂಬ ತೊಂದರೆಯಾಗಿದೆ. ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ಬಹಳ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ ಅಂತ.
ಜನಪರ ಕಾಳಜಿ ಇರುವ ತಾವು ದಯಮಾಡಿ ಕೋಟೆ ಬೀದಿಗೆ ಬೋರ್ವೆಲ್ ಹಾಕಿಸಿ ನಳದ ಮೂಲಕ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರುತ್ತೇನೆ. ನೀರಿನ ಸೌಲಭ್ಯ ಇಲ್ಲ, ನೀರಿನ ಬಹಳ ತೊಂದರೆಯಾಗಿದೆ. ಬೋರ್ವೆಲ್ ಆದರೂ ಹಾಕಿಸಿ, ಇಲ್ಲ ಪೈಪ್ ಮೂಲಕ ಆದ್ರೂ ಕೂಡ ನೀರನ್ನು ಸಪ್ಲೈ ಮಾಡಿ ಕೊಡಿ. ದಯವಿಟ್ಟು ನೀವು ನಮ್ಮ ಈ ಮನವಿಯನ್ನು ಸ್ವೀಕರಿಸಿ ಅಂದ್ಕೊಂಡು ಇಲ್ಲಿ ಕೇಳ್ತಾ ಇದ್ದಾರೆ. ವಂದನೆಗಳೊಂದಿಗೆ. ನೆಕ್ಸ್ಟ್ ಅಂತ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ. ನೋಡಿ, ಯಾರು ಬರೀತಾ ಇದ್ದಾರಲ್ಲ, ತಮ್ಮ ವಿಶ್ವಾಸಿ. ಅಲ್ಲಿ ಹಿಂದಿನ ಲೆಟ್ರಲ್ಲಿ ನೀವು ವಿದ್ಯಾರ್ಥಿಯಾಗಿದ್ಕೊಂಡು ಅದಕ್ಕೋಸ್ಕರ ವಿಧೇಯ ವಿದ್ಯಾರ್ಥಿ ಅಂತ ಅಲ್ಲಿ ಬಳಸಲಾಗಿತ್ತು. ಇಲ್ಲಿ ಏನು ತಮ್ಮ ವಿಶ್ವಾಸಿ ಅಂತ, ಇಲ್ಲಿ ವಿದ್ಯಾರ್ಥಿ ಅಲ್ಲ. ಸೊ ಹಾಗಾಗಿ ಇಲ್ಲಿ ವಿಶ್ವಾಸಿ ಅಂತ ಒಂದು ಶಿಕ್ಷಣ ಸಂಸ್ಥೆಗೆ ಬರಿಬೇಕಾದ್ರೆ ವಿದ್ಯಾರ್ಥಿ ಅಂತ ಅಲ್ಲಿ ಉಪಯೋಗಿಸಿದ್ವಿ. ಇಲ್ಲಿ ಏನು ತಮ್ಮ ವಿಶ್ವಾಸಿ ಅಂತ ಉಪಯೋಗಿಸ್ಬೇಕು. ತಮ್ಮ ವಿಶ್ವಾಸಿ, ಸಹಿ, ಅವರ ಹೆಸರು.
ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಹಾಗಿದ್ದರೆ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಖಾಸಗಿ ಪತ್ರ, ಖಾಸಗಿ ಪತ್ರನ ಉದಾಹರಣೆಯೊಂದಿಗೆ ಹಂತಗಳೊಂದಿಗೆ ಕಲಿಯೋಣ. ಧನ್ಯವಾದಗಳು.